ಆತ್ಮೀಯ ವೀಕ್ಷಕರೇ, ಸರ್ಕಾರಿ ನೌಕರರ ಸಂಬಳ ಎಷ್ಟು ಹೆಚ್ಚಾಗುತ್ತೆ ಎನ್ನುವ ಬಗ್ಗೆ ಸಾಕಷ್ಟು ಚರ್ಚೆಗಳು. ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರ ಪರಿಹಾರದಲ್ಲಿ ಶೇಕಡ ಮೂರರಿಂದ ಶೇಕಡ ನಾಲ್ಕರವರೆಗೆ ಹೆಚ್ಚಾಗಬಹುದು. D A, D R ಮತ್ತು ಒ ಪಿ ಎಸ್ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ವಾಚ್ ಮಾಡಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ, ಸರ್ಕಾರದಿಂದ ಬರುವ ಎಲ್ಲ ಆದೇಶಗಳ ಬಗ್ಗೆ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಹಾಗಾಗಿ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವರ್ಷದ ಎರಡನೆಯ ತುಟ್ಟಿ ಭತ್ಯೆ ಕುರಿತು ಬಹಳಷ್ಟು ಚರ್ಚೆಗಳು ಕೂಡ ನಡೀತಾ ಇವೆ. ಸೊ ಹಾಗಾಗಿ ಮೂರರಿಂದ ನಾಲ್ಕು ಪರ್ಸೆಂಟ್ ವರೆಗೆ ಡಿ ಎ ಮತ್ತು ಡಿ ಆರ್ ಹೆಚ್ಚಾಗಬಹುದಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ವೀಕ್ಷಕರೇ. ಬನ್ನಿ, ಹಾಗಿದ್ದಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ನೋಡ್ತಾ ಬರೋಣ. ಅದರ ಜೊತೆಗೆ ಒ ಪಿ ಎಸ್ ಕುರಿತು ಕೂಡ ರೀಸೆಂಟಾಗಿ ಭಾಳಷ್ಟು ಇನ್ಫಾರ್ಮೇಷನ್ ಕೂಡ ಬರ್ತಾ ಇದೆ. ಆದಷ್ಟು ಬೇಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹೊಸ ಪಿಂಚಣಿ ಯೋಜನೆಯಿಂದ ಹಳೆ ಪಿಂಚಣಿ ಯೋಜನೆ ಜಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ಕೂಡ ನಡೀತಾ ಇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭರವಸೆಯನ್ನು ನೀಡಿದ್ದಾರೆ, ಆದಷ್ಟು ಬೇಗ ಒ ಪಿ ಎಸ್ ಅನ್ನು ಜಾರಿ ಮಾಡ್ತೀವಿ ರಾಜ್ಯ ಸರ್ಕಾರಿ ನೌಕರರಿಗೆ ಅನ್ನೋದ್ರ ಬಗ್ಗೆ. ಸೊ ಹಾಗಾಗಿ ವರ್ಷದ ಎರಡನೆಯ ತುಟ್ಟಿ ಭತ್ಯೆ ಮೂರರಿಂದ ನಾಲ್ಕು ಪರ್ಸೆಂಟ್ ಹೆಚ್ಚು ಹೆಚ್ಚಾಗಬಹುದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಬರೋಣ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ವೀಕ್ಷಕರು ನನಗೆ ಕಮೆಂಟ್ ಮಾಡಿದ್ದಾರೆ, ಸೊ ಮೂಲ ವೇತನವನ್ನು ನಾವು ಫಿಟ್ಮೆಂಟ್ ಕ್ಯಾಲ್ಕುಲೇಷನನ್ನು ಮಾಡಿ ಹೇಗೆ ಟಿ ಎ ಮತ್ತು ಎಚ್ ಆರ್ ಎನ್ನು ಆ್ಯಡಪ್ ಮಾಡಿದಾಗೆ ಗ್ರಾಸ್ ಸ್ಯಾಲ್ರಿ ಹೇಗೆ ಕ್ಯಾಲ್ಕುಲೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಸೊ ಒಂದು ಎಕ್ಸಾಂಪಲ್ನ ತೊಗೊಂಡ್ರಲ್ಲ, ಅದರಲ್ಲಿ ಐವತ್ತು ಸಾವಿರ ನಿಮ್ಮ ಬೇಸಿಕ್ ಪೇ ಇದ್ದರೆ one point eight two percent fitment of ಅನ್ನು ಆ್ಯಡಪ್ ಮಾಡಿದರೆ ನೈಂಟಿ ಒನ್ ತೌಸಂಡ್ ರುಪೀಸ್ ಆಗುತ್ತೆ. ಇದಕ್ಕೆ ಹೆಚ್ ಆರ್ ಎಯನ್ನು ಆ್ಯಡ್ ಮಾಡಿದರೆ ನಿಯರ್ಲಿ ಈಗ ಒಂದು ಕೇಂದ್ರ ಸರ್ಕಾರಿ ನೌಕರರ ಹೆಚ್ ಆರ್ ಎ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಅಂದ್ಕೊಳ್ಳೋಣ. ಸೊ ಅದರಲ್ಲಿ ತೊಂಬತ್ತೊಂದು ಸಾವಿರ ಅವರ ಏನು ಪೇಮೆಂಟ್ ಆಗಿರುತ್ತೆ, ಅದಕ್ಕೆ one point eight two fitment add ಮಾಡಿದಾಗ ತೊಂಬತ್ತೊಂದು ಸಾವಿರ ಇಂಟು ಹೆಚ್ ಆರ್ ಎ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಮಾಡಿದರೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ನಲ್ವತ್ತು. ಅದಕ್ಕೆ ಟಿ ಎ ಮತ್ತು ಈಗ ಕೇಂದ್ರ ನೌಕರರಿಗೆ ಹೊಸ ಡಿ ಎಯನ್ನು ಇರುತ್ತೆ, ಎಂಟನೇ ವೇತನ ಆಯೋಗ ಜಾರಿಯಾದ ಮೇಲೆ ಝೀರೋ ಆಗಿರುತ್ತೆ. ಸೊ ಒಟ್ಟು ಸಂಬಳ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಆರರಷ್ಟು ಹೆಚ್ಚಳ ಆಗುತ್ತೆ. ಇದು ಬಂದುಬಿಟ್ಟು ಕೇಂದ್ರ ಸರ್ಕಾರಿ ನೌಕರರಿಗೆ ಈಗ ಎಂಟನೇ ವೇತನ ಜಾರಿ ಆದಮೇಲೆ ಫಿಟ್ಮೆಂಟ್ ಒನ್ ಪಾಯಿಂಟ್ ಏಯ್ಟ್ ಅಥವಾ ಈಗ ಎರಡು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಫಿಟ್ಮೆಂಟನ್ನು ನೀಡಿದರೆ ಹೇಗೆ ಕ್ಯಾಲ್ಕುಲೇಟ್ ಮಾಡಬಹುದು ಅನ್ನೋದರ ಬಗ್ಗೆ ನೋಡ್ತಾ ಬಂದರೆ, ನಿಮ್ಮ ಹೊಸ ಮೂಲ ವೇತನ ಐವತ್ತು ಸಾವಿರ ರೂಪಾಯಿ ಆದರೆ ಅದಕ್ಕೆ two point one five percent ಫಿಟ್ಮೆಂಟನ್ನು add ಮಾಡಿದರೆ ಒಂದು ಲಕ್ಷದ ಏಳು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಹೊಸ ಹೆಚ್ ಆರ್ ಎ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಒಂದು ಲಕ್ಷದ ಏಳು ಸಾವಿರದ ಐದುನೂರಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾಡಿದರೆ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಹೊಸ ಟಿ ಎ ಎರಡು ಸಾವಿರದ ನೂರ ಅರವತ್ತು ರೂಪಾಯಿ, ಡಿ ಎ ಝೀರೋಗೆ ಬಂದಿಳುತ್ತೆ. ಈಗ ಹೊಸ ಒಟ್ಟು ಗ್ರಾಸ್ ಸ್ಯಾಲ್ರಿ ಬಂದುಬಿಟ್ಟು ಒಂದು ಲಕ್ಷದ ಮೂವತ್ತೈದು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ, ಸುಮಾರು ಶೇಕಡ ನಲವತ್ತೇಳು ಪಾಯಿಂಟ್ ಏಳು ಎಂಟು ಪರ್ಸೆಂಟ್ ಹೆಚ್ಚಳವನ್ನು ನೀವು ಕಾಣ್ಬೋದು fitment factor two point one ಫೈವನ್ನು ನೀಡಿದರೆ. ಸೊ ಆ ಫಿಟ್ಮೆಂಟ್ ಫ್ಯಾಕ್ಟರ್ ಎಂಟನೇ ವೇತನ ಆಯೋಗದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತ. ಇದು ಬಂದುಬಿಟ್ಟು ಕೇಂದ್ರ ನೌಕರರಿಗೆ ಫಿಟ್ಮೆಂಟ್ ಫ್ಯಾಕ್ಟರ್ ಬಗ್ಗೆ ಭಾಳಷ್ಟು ಕೇಳ್ತಾ ಇದ್ರು. ಸೊ ಹಾಗಾಗಿ ಇದು ಒಂದು ಒಂದು ಬೇಸಿಕ್ ಕ್ಯಾಲ್ಕುಲೇಷನ್ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಆದಷ್ಟು ಬೇಗ ಡಿ ಎ ಮತ್ತು ಡಿ ಆರ್ ಜಾರಿ ಆಗಲಿ. ಈಗ ಕೇಂದ್ರ ಸರ್ಕಾರಿ ನೌಕರರಿಗೆ ಮೂರರಿಂದ ನಾಲ್ಕು ಪರ್ಸೆಂಟ್ ಡಿ ಎ ಜಾರಿ ಆಗಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಕೂಡ ನಡೀತಾ ಇವೆ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಆದೇಶ ಬರಬಹುದು. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಆದಷ್ಟು ಬೇಗ ಆದೇಶ ಬರಲಿ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you friends.